ನಮಸ್ಕಾರ ಸ್ನೇಹಿತರೆ, ರೈತನ ಮಗ Madesha one four three YouTube channel ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಎಲ್ಲ ವೀಡಿಯೋದಲ್ಲಿ ಕೇಳ್ತೀನಿ ಸ್ನೇಹಿತರೆ. ಯಾವುದನ್ನೂ ನೀವು ಮಾಡಲ್ಲ, ಮಾಡಿ. ಇನ್ಮೇಲಾದ್ರು ಈ ವಿಡಿಯೋನ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಷಯ ಏನಂದರೆ ಸ್ನೇಹಿತರೆ, ಟೊಮೊಟೊ ತೋಟ ನೋಡಿ ಸ್ನೇಹಿತರೆ. ಟೊಮೊಟೊಗೆ ಅವರು ಸುಮಾರು ಇಪ್ಪತ್ತು ದಿನ ಆಗಿದೆ ಸಸಿ, ಅದಕ್ಕೆ ಕಡ್ಡಿ ಕಡ್ಡಿ ನೆಟ್ಟಿದ್ದಾರೆ ಆಲ್ರೆಡಿ. ಅದನ್ನು ಕಟ್ಟಾಕ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅದು ಗಿಡದ ಮುಂಭಾಗಕ್ಕೆ ಎಳೆದು ಕಟ್ಟಾಗ್ತಾ ಇದೆ ಸ್ನೇಹಿತರೆ. ಇನ್ನೊಂದು ವಾರಕ್ಕೆ ಇನ್ನೊಂದು ಹತ್ತು ದಿನಕ್ಕೆ ಫುಲ್ ಕವರ್ ಆಗುತ್ತೆ ತೋಟ. ಚೆನ್ನಾಗಿ ಬಂದಿದೆ ಗಿಡ, ಫುಲ್ ಕವರ್ ಆಗುತ್ತೆ ಸ್ನೋ ನೋಡಿ ಸ್ನೇಹಿತರೆ. ಅವ್ರು ನಾವಾದರೂ ಮಧ್ಯೆ ಗ್ಯಾಪಲ್ಲಿ ಹೊಡಿತೀವಿ ನೋಡಿ ಸ್ನೇಹಿತರೆ. ಅವರು ತುಂಬ ಮೇಕೆ ಕಟ್ಟಾಗ್ತಾಯಿದೆ ಸ್ನೇಹಿತರೆ. ಇಲ್ಲ ಕಟ್ಟಾಗಲಿಲ್ಲ ಅಂದರೆ ಗಿಡ ಕೆಳಗಡೆ ಮಣ್ಣಲ್ಲಿ ಬೀಳುತ್ತೆ. ಮಣ್ಣಲ್ಲಿ ಬೀಳಿದರೆ ಫಂಗಸ್ ಇನ್ಕ್ಲೂಡ್ ಆಗುತ್ತೆ ಸ್ನೇಹಿತರೆ. ಫಂಗಸ್ಸು ಅಂದರೆ ಅಂಗಮಾರಿ ಬಿದ್ದ ತಕ್ಷಣ ಮಣ್ಣಿಗೆ ತಾಗಿದರೆ ಮಳೆ ನೀರು ಅದಕ್ಕೆ ಫಂಗಸ್ಸು ಲೀಫ್ಗೆ ಸ್ಪ್ರೆಡ್ ಆಗುತ್ತೆ ಸ್ನೇಹಿತರೆ. ಅಂಗಮಾರಿ ಬರೋ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಅದಕ್ಕೆ ಮಣ್ಣಿಗೆ ಬೀಳದ ಹಾಗೆ ಕಟ್ಟಾಕೋದು ಉತ್ತಮ ಸ್ನೇಹಿತರೆ. ನೋಡಿ, ಕಟ್ಟಾಕಿದ್ದಾರೆ. ಕಳೆ ಎಲ್ಲೂ ಇಲ್ಲ ಸ್ನೇಹಿತರೆ, ಕಳೆ ಪೂರ್ಣ ಸಂಪೂರ್ಣವಾಗಿ ತೆಗೆದಿದ್ದಾರೆ. ಒಂದು ಸ್ಪ್ರೇನು ಕೊಟ್ಟಿದ್ದಾರೆ ಸ್ನೇಹಿತರೆ, ಒಂದೆರಡು ಸ್ಪ್ರೇ ಆಗಿದೆ. ಲೈಟಾಗಿ ನೈನ್ಟೀನಲ್ಲಿ ಕೊಟ್ಟಿದ್ದಾರೆ, ಕಾಂಪ್ಲೆಕ್ಸು ಲೈಟಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಒಂದು ಸ್ಪ್ರೇ ಒಂದೆರಡು ಸ್ಪ್ರೇ ಆಗಿದೆ ಸ್ನೇಹಿತರೆ. ಫಂಗಸ್ ಇನ್ಸೆಕ್ಟ್ ಎರಡು ಸ್ಪ್ರೇ ಆಗಿದೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ಕಡೆ ಈ ಕಡೆ ಪೋರ್ಷನ್ ಇನ್ನೂ ಆಗಿಲ್ಲ. ಡ್ರಿಪ್ ಇರಿಗೇಷನ್ ಮಾಡೋರು ಸ್ನೇಹಿತರೆ. ದಯವಿಟ್ಟು ಇಂಥಂಥ ವೀಡಿಯೋಗಳನ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರೈತರನ್ನ ರೈತರು ಹಾಕೋ ವೀಡಿಯೋಗಳಿಗೆ ನಂದಂತಲ್ಲ, ಬೇರೆ ಯಾರೇ ಹಾಕಿದ್ರು ಅವ್ರಿಗೆ ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ಸಪೋರ್ಟ್ ಮಾಡಿದರೆ ಇನ್ನಂತೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ಯಾವುದ್ಯಾವುದೋ ಕಂಟೆಂಟ್ ಇಲ್ಲದಿರೋ ವೀಡಿಯೋಗಳಿಗೆಲ್ಲ ಲಕ್ಷ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಬರುತ್ತೆ. ಬ್ಲಾಕ್ ಮಾಡ್ತಾರೆ ಅಂತೆ. ನಾನು ಮುಖ ತೊಳೆದೆ, ನಾನು ಹಲ್ಲುಜ್ಜಿದೆ, ನಾನು ಬ್ರಷ್ ಮಾಡಿದೆ, ನಾನು ಪಾತ್ರೆ ತೊಳೆದೆ. ಅವಳು ಯಾವಳ ಪಾತ್ರೆ ತೊಳೆಯೋಕೆ ಬಂದ ಇನ್ನೂ ಸರಿಯಾಗಿ ಪಾತ್ರೆ ತೊಳೆಯೋಕೆ ಬರೋಲ್ಲ, ಅದು ಲಕ್ಷಗಟ್ಟಲೆ ವ್ಯೂಸ್ ಆಗಿದೆ. ಇಂಥಂಥ ಕಂಟೆಂಟ್ ಇರೋ ವೀಡಿಯೋಗಳನ್ನ ನೋಡಿ ಸ್ನೇಹಿತರೆ. ನಂದಂತಲ್ಲ, ಎಲ್ಲ ರೈತರುಗಳದ್ದು ನೋಡಿ ಸ್ನೇಹಿತರೆ. ಅವ್ರ ಹಿಂದೆ ಅವ್ರ ಪ್ರತಿಫಲ, ಅವ್ರ ಶ್ರಮ ಎಷ್ಟಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ವೀಡಿಯೋ ಮಾಡೋದು ತುಂಬ ವಿಚ ದೊಡ್ಡ ವಿಚಾರಣೆ ಸ್ನೇಹಿತರೆ, ಅದೊಂದು ಚಿಕ್ಕ ವಿಚಾರ ಅಲ್ಲ. ಎಷ್ಟು ರಿಸ್ಕ್ ತೊಗೊಂಡು ವೀಡಿಯೋ ಮಾಡ್ತಾರೆ. ಆದರೆ ಹಳ್ಳಿ ವೀಡಿಯೋಗಳು ಮಾಡೋ ಹಳ್ಳಿ ಜನರಿಗೆ ಅವ್ರಿಗೆ ಎಡಿಟ್ ಮಾಡೋಕ್ಕೆ ಬರೋಲ್ಲ ಸ್ನೇಹಿತರೆ. ಹೇಗೆ ತೆಗಿತಾರೆ ಅದೇ ಹಾಕ್ತಾರೆ, ಅದು ನಿಮ್ಗೆ ಇಷ್ಟ ಆಗಲ್ಲ. ಎಡಿಟು ಅದಕ್ಕೆ ಮಸಾಲ ಖಾರ ಎಲ್ಲ ಹಾಕಿದ್ರೆ ನಿಮ್ಗೆ ಇಷ್ಟ ಆಗೋದು ಸ್ನೇಹಿತರೆ. ಮೇಕಪ್ ಏನು ಮಾಡಲ್ಲ ಅವರು, ರಿಯಾಲಿಟಿ ಹೇಗಿರುತ್ತೋ ಅದೇ ಅದನ್ನ ಇನ್ಕ್ಲೂಡ್ ನಾನು ಕೂಡ, ನನ್ನ ಬಿಟ್ಟು ಬೇರೆ ಯಾರಾದರೂ ರಿಯಾಲಿಟಿ ಹೇಗಿರುತ್ತೋ ಅದನ್ನೇ ಅಪ್ಲೋಡ್ ಮಾಡ್ತಾರೆ ಸ್ನೇಹಿತರೆ. ಅವ್ರಿಗೆ ಮಸಾಲ ಮೇಕಪ್ ಎಲ್ಲ ಮಾಡಲ್ಲ ಸ್ನೇಹಿತರೆ, ಅದಕ್ಕೆ ನಿಮ್ಗೆ ಇಷ್ಟ ಆಗಲ್ಲ.
ದಯವಿಟ್ಟು ಸ್ನೇಹಿತರೆ, ನಮ್ಮಂಥ ಯುವಕರನ್ನ ಬೆಳೆಸಿ. ಸಾಧ್ಯವಾದರೆ ಯಾವ ಎಂಥ ವೀಡಿಯೋ ಬೇಕು ಅನ್ನೋದನ್ನ ಕ ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ನಾನು ಆ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ. Thank you for watching.